ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸುಮಾರು 10 ವರ್ಷದ ಹಿಂದೆ ATV ಕನ್ನಡದಲ್ಲಿ ಮೂಡಲ ಮನೆ ಅನ್ನೋ ಸೀರಿಯಲ್ ಬರ್ತಾ ಇತ್ತು. ಆ ಧಾರಾವಾಹಿಯನ್ನ ಎಷ್ಟು ಜನ ನೋಡಿದ್ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. 90ರ ದಶಕದಲ್ಲಿ ಟಿವಿ ನೋಡ್ತಾ ಇದ್ದವರಂತೂ ಆ ಸೀರಿಯಲ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಯಾಕಂದ್ರೆ ಇಡೀ ಮನೆ ಮಂದಿಯೆಲ್ಲ ಈ ಧಾರಾವಾಹಿಗೆ ಕಾದು ಕುಳಿತುಕೊಳ್ತಾ ಇದ್ರು. ಕೂಡು ಕುಟುಂಬದಲ್ಲಂತೂ ಮನೆಯವರೆಲ್ಲ ಊಟ ಮುಗಿಸ್ಕೊಂಡು ಬಂದು 9:30ಗೆ ಟಿವಿ ಮುಂದೆ ಹಾಜರಾಗ್ತಾ ಇದ್ರು. ಅಷ್ಟರ ಮಟ್ಟಿಗೆ ಈ ಸೀರಿಯಲ್ ಎಲ್ಲರ ಮನಸೂರೆಗೊಳಿಸಿತ್ತು. ಒಂದೊಂದು ಧಾರಾವಾಹಿ ಅದೆಷ್ಟೋ ಜನರಿಗೆ ಬದುಕು ಕಟ್ಕೊಡ್ತು. ಇವತ್ತಿಗೂ ಬಣ್ಣದ ಬದುಕಲ್ಲಿ ಈ ಧಾರಾವಾಹಿ ನಂತರವೇ ದೊಡ್ಡ ಹೆಸರು ಮಾಡಿದ ಅದೆಷ್ಟೋ ಮಂದಿ ಇದ್ದಾರೆ. ಉದಾಹರಣೆಗೆ ಇಬ್ಬರ ಹೆಸರು ಹೇಳೋದಾದ್ರೆ ಒಂದು ಅಚ್ಚುತಣ್ಣ, ಇನ್ನೊಬ್ರು ಪದ್ಮಜಾರಾವ್. ಈ ಇಬ್ಬರು ನಟ ನಟಿಯರು ಕೂಡ ಬಣ್ಣದ ಲೋಕದಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಇವರಂತೆ ಇನ್ನೂ ಹಲವರಿದ್ದಾರೆ. ಅದರಲ್ಲಿ ನಟಿ namitha desayi. ಬಹುಶಃ namitha desayi ಅಂದ್ರೆ ಬಹುತೇಕರಿಗೆ ನೆನಪಾಗಲ್ಲ. ಅದೇ ಮೂಡಲ ಮನೆಯ ವೈನಿಯ ತಂಗಿ ಪಾತ್ರದಲ್ಲಿದ್ದ namitha desayi ಅಂದ್ರೆ ಥಟ್ಟಂತ ಮುದ್ದಾದ ಮುಖ ಕಣ್ಮುಂದೆ ಬರುತ್ತೆ. ಇವರು ಕನ್ನಡ ಕಿರುತೆರೆ ಲೋಕದ ಎವರ್ ಗ್ರೀನ್ ನಟಿ. ಭರತನಾಟ್ಯದ ಜೊತೆ ಜೊತೆಯಲ್ಲಿ ದೊಡ್ಡ ಸಾಧನೆ ಮಾಡಿದವರು. ಇವರ ಗಂಡ ಕೂಡ ಹೆಂಡತಿಗಿಂತಲೂ ಫೇಮಸ್. ಇವತ್ತು ನಟಿ namitha desayi ಅವರ ಬದುಕಿನ ಕಥೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, namitha desayi ಬೆಳೆದ ವಾತಾವರಣವೇ ಕಲಾವಿದರಿದ್ದ ಜನರ ಮಧ್ಯೆ. ನಮಿತಾ ಅವರ ತಾಯಿಗೆ ಚಿಕ್ಕವರಿದ್ದಾಗ ನೃತ್ಯ ಕಲಿಬೇಕು ಅನ್ನೋ ಆಸೆ ಇತ್ತಂತೆ. ಆದರೆ ಅದು ಕೈಗೂಡಿರಲಿಲ್ಲ. ಹೀಗಾಗಿ ಮಗಳಿಗಾದ್ರೂ ನೃತ್ಯಾಭ್ಯಾಸ ಮಾಡಿಸ್ಲೇಬೇಕು ಅನ್ನೋ ಗುರಿ ಹೊಂದಿದ್ರು. ಹೀಗಾಗಿ ಮಗಳಿಗೆ ನೃತ್ಯಾಭ್ಯಾಸಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ರು. ಆದರೆ ಆಗಿನ ಕಾಲಕ್ಕೆ ಧಾರವಾಡದಲ್ಲಿ ಯಾವ ಗುರುಗಳು ಸಿಗಲೇ ಇಲ್ಲ. ಇದಾಗಿ ಅದೆಷ್ಟೋ ವರ್ಷದ ಬಳಿಕ namitha desayi ಅವರೇ ಬೆಂಗಳೂರಿಗೆ ಬಂದ ಮೇಲೆ ನೃತ್ಯ ಕಲಿತಾರೆ. ಆತ್ಮೀಯರೇ, ನೀವು ಯಾರನ್ನೇ ನೋಡಿ ನೃತ್ಯಗಾರ್ತಿಯಾಗಿದ್ದವರು ಬಹುತೇಕ ನಟರೇ ಆಗಿರ್ತಾರೆ. ಯಾಕಂದ್ರೆ ಕಣ್ಣಲ್ಲೇ ಮಾತನಾಡುವ ಕಲೆ ನೃತ್ಯದಲ್ಲಿ ಕರಗತವಾಗಿರುತ್ತೆ. ಹೀಗಾಗಿ ನಟನೆ ಅನ್ನೋದು ತನ್ನಿಂತಾನೇ ಬಂದು ಬಿಡುತ್ತೆ. ಹೀಗೆ ನಟಿ ನಮಿತಾ ಅವರಿಗೆ ಸಂಗೀತದ ಜೊತೆ ನಟನೆಯೂ ಕರಗತವಾಗುತ್ತೆ. ಆತ್ಮೀಯರೇ, ನಟಿ ನಮಿತಾ ಏಕಾಏಕಿ ಮೂಡಲ ಮನೆ ಧಾರಾವಾಹಿಗೆ ಸೆಲೆಕ್ಟ್ ಆದವರಲ್ಲ. ದೂರದರ್ಶನದ ಹಲವು ಧಾರಾವಾಹಿಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ರು. ಅದರ ಜೊತೆಗೆ ಒಂದಿಷ್ಟು ನೃತ್ಯ ಕಾರ್ಯಕ್ರಮವನ್ನು ನೀಡ್ತಾ ಇದ್ರು. ಇದೇ ಟೈಮ್ನಲ್ಲಿ ಮೂಡಲ ಮನೆ ಧಾರಾವಾಹಿ ನಿರ್ದೇಶಕಿಯಾಗಿದ್ದ ವೈಶಾಲಿ ಕಾಸರವಳ್ಳಿಯವರ ಕಣ್ಣಿಗೆ ಬೀಳ್ತಾರೆ. ಹುಡುಗಿ ಮುದ್ದು ಮುದ್ದಾಗಿದ್ದಾರೆ, ಕಣ್ಣಲ್ಲೇ ಅದ್ಭುತ ನಟನೆಯನ್ನು ಮಾಡ್ತಿದ್ದಾರೆ. ಹೀಗಾಗಿ ನಮ್ಮ ಧಾರಾವಾಹಿಯಲ್ಲೊಂದು ಅವಕಾಶ ನೀಡೋಣ ಅನ್ನೋ ಮನಸ್ಸು ಮಾಡ್ತಾರೆ. ಕೊನೆಗೆ ಮಹತ್ವದ ಪಾತ್ರವನ್ನೇ ನೀಡ್ತಾರೆ. ಆಗ ತಾನೇ ಪದ್ಮಜಾರಾವ್ ಕೂಡ ಬಣ್ಣದ ಲೋಕಕ್ಕೆ ಕಾಲಿಡ್ತಿದ್ರು. ಪದ್ಮಜಾರಾವ್ ಒಬ್ಬ ಅದ್ಭುತ ಕಲಾವಿದೆ ಅನ್ನೋದು ಅಲ್ಲಿದ್ದ ಸೆಟ್ನವರಿಗಷ್ಟೇ ಗೊತ್ತಿತ್ತು. ಇಡೀ ಕರ್ನಾಟಕಕ್ಕೆ ಹೇಗೆ ಗೊತ್ತಾಗಬೇಕು ಹೇಳಿ? ಪದ್ಮಜಾರಾವ್ ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರ ಮಾಡ್ತಾರೆ ಅಂದಾಗ ಬಹುತೇಕರು ಆಶ್ಚರ್ಯದಿಂದ ನೋಡಿದವರೇ ಹೆಚ್ಚು.
ಕೊನೆಗೆ ನಟಿ namitha desayi ಅವರ ಮುಗ್ಧ ಅಭಿನಯಕ್ಕೆ ಎಲ್ಲರೂ ಮನಸೋತು ಹೋಗ್ತಾರೆ. ಎಲ್ಲೇ ಹೋದ್ರೂ ವೈನಿಯ ಸೆರಗ್ ಹಿಡ್ಕೊಂಡು ಓಡಾಡ್ತಿದ್ರಂತೆ. ಹೀಗೆ ಶುರುವಾದ ಬಣ್ಣದ ಜರ್ನಿ ಇವತ್ತು ಇಲ್ಲಿಗೆ ತಂದು ನಿಲ್ಸಿದೆ. ಗಂಡ, ಇಬ್ರು ಹೆಣ್ಮಕ್ಳು, ನಾಲ್ವರ ಮುದ್ದಾದ ಸಂಸಾರ. ಕಿರುತೆರೆ ಲೋಕದಿಂದ ಬಹುತೇಕ ದೂರವೇ ಉಳಿದಿರೋ namitha desayi ಅವರು ಸಂಗೀತ ಕಲಿಕೆ ಮಾಡ್ತಾ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಇನ್ನು namitha desayi ಅವರ ಗಂಡನ ಬಗ್ಗೆ ಹೇಳೋದಾದ್ರೆ, ಗಣೇಶ್ ದೇಸಾಯಿ ಅವರು ಹುಟ್ಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಬಳಿಯ ಚಿಕ್ಕದೊಂದು ಊರು. ಇವರ ಕುಟುಂಬದಲ್ಲಿ ಯಕ್ಷಗಾನ ನಾಟಕ ಪರಂಪರೆಗೆ ಹಿಂದಿನಿಂದಲೂ ತುಂಬಾನೇ ಪ್ರಾಧಾನ್ಯತೆ ನೀಡ್ತಾ ಇದ್ರು. ಇವರ ತಂದೆ ಕೂಡ ಯಕ್ಷಗಾನದಲ್ಲಿ ಅಭಿನಯ ಮಾಡ್ತಾ ಇದ್ರು. ಹೀಗಾಗಿ ಇವರಿಗೂ ಕೂಡ ಕಲೆ ಅನ್ನೋದು ರಕ್ತಗತವಾಗಿಯೇ ಬಂದಿತ್ತು. ಶಾಸ್ತ್ರೀಯ ಸಂಗೀತ ಕಲಿತ ಗಣೇಶ್ ದೇಸಾಯಿ ಅವರು ತಬಲ ಅಭ್ಯಾಸವನ್ನು ಮಾಡ್ತಾರೆ. ಬರೀ ಸಂಗೀತ ಕಲೆಗಷ್ಟೇ ಸೀಮಿತವಾಗದೆ ಮಾರ್ಕೆಟಿಂಗ್ ಮತ್ತು ಹ್ಯೂಮನ್ ರಿಸೋರ್ಸಸ್ ವಿಭಾಗದಲ್ಲಿ MBA ಪದವಿ ಪಡೆದಿದ್ದಾರೆ. ಪತ್ನಿ ನಟನೆ ಹಾಗೂ ನೃತ್ಯದಲ್ಲಿ ಪುಣೀತೆಯಾದ್ರೆ ಪತಿ ಹಿಂದೂಸ್ತಾನಿ ಸಂಗೀತದ ಜೊತೆಗೆ ತಬಲಾ ವಾದ್ಯವನ್ನ ಕರಗತ ಮಾಡ್ಕೊಂಡಿದ್ದಾರೆ. ಹೀಗಾಗಿಯೇ ಈ ಜೋಡಿ ದೇಶದ ಆಚೆಗೂ ದೊಡ್ಡ ಹೆಸರು ಮಾಡಿದ್ದು, ಗಂಡ ಹೆಂಡತಿ ಇಬ್ಬರೂ ಕೂಡ ವಿದೇಶದಲ್ಲಿ ಹಲವಾರು ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಪತ್ನಿ ಭರತನಾಟ್ಯ ಪ್ರವೀಣೆ, ಪತಿ ಹಿಂದೂಸ್ತಾನಿ ಸಂಗೀತದ ಜೊತೆಗೆ ಅದ್ಭುತ ತಬಲ ವಾದಕರು ಹೌದು. ಹೀಗಾಗಿ ಎಲ್ಲೇ ಹೋದ್ರೂ ಗಂಡ ಹೆಂಡತಿಯ ಜುಗಲ್ಬಂದಿ ಇದ್ದೇ ಇರುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.